ಕರ್ರಿ ನಮ್ಮ ಮಂದಿಗೆಲ್ಲ. ನಾವಿವತ್ತ ಬಸವಣ್ಣನವರ ಜನ್ಮಸ್ಥಳ ಬಸವನಬಾಗೇವಾಡಿಗೆ ಬಂದ್ಬಿಟ್ಟೇವ್ ನೋಡ್ರಿ. ಇಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ಫುಲ್ ಜೋರ್ ನಡಿತೈತ್ರಿ ನಂದಿ ಬಸವಣ್ಣನಂದು. ಇಲ್ಲಿ ಆ ಜಾತ್ರೆ ನೋಡಕ್ ಬಂದೇವ್ರಿ, ಆಶೀರ್ವಾದ ತಗೊಳಕ್ ಬಂದೇವಿ. ಆ ಜಾತ್ರೆ ಮೊನ್ನೆನೆ ಆಗೈತಿ, ಆದ್ರೆ ಇವತ್ ಬಂದೇವ್ ನಾವು ಆಶೀರ್ವಾದ ತಗೊಳಕ. ಈಗಾದ್ರೂ ಜಾತ್ರೆ ಫುಲ್ ಜೋರೇ ಐತ್ರಿ. ಇಲ್ಲಿ ಐದಾರು ದಿನ ಜಾತ್ರೆ ಆಕೈತಿ. ಎಲ್ಲ ನೋಡ್ರಿ ಇಲ್ಲಿ ಸುತ್ತಕಟ್ಟೆ ಎಷ್ಟ್ ಜನ ಸೇರ್ಯಾರ ಅಂತ ಹೇಳಿ. ಕಿಸಿಂದ ಕುಸ್ತಿನೂ ಇದ್ದು ರೀ ಇಲ್ಲಿ. ಕುಸ್ತಿ ಕಾರ್ಯಕ್ರಮನೂ ಮಾಡ್ಯಾರ. ಎಲ್ಲಾ ಕಾರ್ಯಕ್ರಮ ಮಾಡಿ ಅವ್ರಿಗೆ ಪ್ರಶಸ್ತಿನೂ ಕೊಟ್ಟಾರ. ನಾಟಕ ಮತ್ತ ರಸಮಂಜರಿ ಕಾರ್ಯಕ್ರಮಗಳೂ ಅದಾವ್ ನೋಡ್ರಿ ಇಲ್ಲಿ ಬಾಗೇವಾಡಿ ಕಡೆ. ನೋಡ್ರಿ ಲಿಂಗ ಎಷ್ಟ್ ಚಂದ ಐತಿ, ಮತ್ತ ಬಸವಣ್ಣನವ್ರ ಮೂರ್ತಿನೂ ಐತಿ. ಒಳಗ ಬ- ನಂದಿ ಬಸವಣ್ಣನವ್ರದ್ದು ದೇವ್ರ ನೋಡ್ರಿ ಎಷ್ಟ್ ಚಂದ ಡೆಕೋರೇಷನ್ ಮಾಡ್ಯಾರ. ಎಲ್ಲರೂ ಬಂದು ಇಲ್ಲಿ ಒಳಗ ಆಶೀರ್ವಾದ ತಗೋತಾರ್ರಿ ಪಾಳೆ ಹಚ್ಚಿ. ಆಮೇಲೆ ಹೊರಗಡೆ ನೋಡ್ರಿ ಎಲ್ಲ ಬಂದ್ ಕಿಸಿಂದ ಹೊರಗಡೆ ಆಶೀರ್ವಾದ ತಗೊಂಬಂದ್ ಹೊರಗಡೆ ಕುಂಡ್ರಲಾಕ ದೊಡ್ಡ ವಿಸ್ತಾರವಾದ ಜಾಗ ಐತಿ. ಹೊರಗಡೆ ಗುಡಿ ಭಾಳ ಚಂದ ಮಾಡ್ಯಾರ ನೋಡ್ರಿ. ಹಿಂದ್ ಹೊರಗಡೆ ಮೊದಲ್ಕ ಎಲ್ಲ ಕೆತ್ತನೆ ಕೆತ್ತನೆ ಭಾಳ ಚಂದ ಐತಿ. ಇಲ್ಲಿ ಪಲ್ಲಕ್ಕಿನೂ ಇಟ್ಟಿರ್ತಾರ, ಪಲ್ಲಕ್ಕಿನೂ ನಿಮ್ಗೆ ನೋಡ್ಕೋಬಹುದು. ಎಲ್ಲರೂ ಬಂದು ದೇವ್ರದ ಆಶೀರ್ವಾದ ತಗೊಂಡ್ ಹೋಗ್ತಾರ್ರಿ. ನಮಸ್ಕಾರಗಳು ನಮ್ಮ ಮಂದಿಗೆಲ್ಲ.